ವೀಕ್ಷಕರೇ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಮೇಲೆ ಮಹಿಳೆಯೊಬ್ಬರು ತನ್ನ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಎಂದು ದೂರು ದಾಖಲಿಸಿದ್ದಾರೆ. ಅದು ಘಟನೆಯಾದ ತಿಂಗಳ ನಂತರ. ಇನ್ನು ದೂರು ನೀಡಿರೋ ಮಹಿಳೆ ಇದೇ ಮೊದಲ ಬಾರಿಗೆ ಠಾಣೆ ಮೆಟ್ಟಲೇರಿಲ್ಲ. ಈ ಹಿಂದೆ ಹಿರಿಯ ಐಪಿಎಸ್ ಅಧಿಕಾರಿಗಳಾದ ಭಾಸ್ಕರ್ ರಾವ್, ಅಲೋಕ್ ಕುಮಾರ್ ಸೇರಿದಂತೆ ಹಲವು ವ್ಯಕ್ತಿಗಳ ಮೇಲೆ ಈ ಮಹಿಳೆ ದೂರು ನೀಡಿದ್ದಾರೆ ಎಂದು ವರದಿ ಇದೆ. ಇನ್ನು ಈ ಮಹಿಳೆ ದೂರು ದಾಖಲಿಸಿದ್ದು ನಿಜ, ಆದರೆ ಅದರ ಹಿಂದಿದ್ದ ಉದ್ದೇಶವೇನು ಮತ್ತು ಮಹಿಳೆಗೆ ಆದ ಮೋಸ ಏನು ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಹಣವಿದ್ದರೆ ಕಾನೂನು ಅವರ ಕೈಯಲ್ಲಿ ಇರುತ್ತದೆ ಅಂತ ನೀವು ಕೂಡ ಒಪ್ಪುವುದಾದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಬೆಂಬಲಿಸಿ. ಹೌದು, ಈ ಹಿಂದೆ ಬಿಎಸ್ವೈ ಮನೆಗೆ ಸಹಾಯ ಕೇಳಿಕೊಂಡು ಹೋದಾಗ ಬಿಎಸ್ ಯಡಿಯೂರಪ್ಪ ಖುದ್ದು ಕಮಿಷನರ್ಗೆ ಕಾಲ್ ಮಾಡಿ ಈ ಮಹಿಳೆಗೆ ಸಹಾಯ ಮಾಡಿ, ಅವರಿಗೆ ಅನ್ಯಾಯ ಆಗಿದೆ ಎಂದು ಫೋನ್ ಮೂಲಕವೇ ಕಮಿಷನರ್ಗೆ ಮಾತನಾಡಿದ್ದಾರೆ. ಇನ್ನು ಈ ಮಹಿಳೆ ಅಧಿಕಾರಿಗಳು ಹಾಗೂ ರಾಜಕೀಯ ನಾಯಕರ ಬಳಿ ಸಹಾಯ ಕೇಳಿಕೊಂಡು ಹೋದಾಗ ಅವರಿಂದ ಸಹಾಯ ಆಗದಿದ್ದರೆ ಈ ರೀತಿ ಅವರ ಮೇಲೆ ದೂರು ದಾಖಲಿಸುತ್ತಾರೆ ಅಂತ ಕೆಲವರು ಹೇಳಿದ್ದಾರೆ. ಇನ್ನೊಂದೆಡೆ ಯಡಿಯೂರಪ್ಪನವರ ಮನೆಯಲ್ಲಿ ಬಾಲಕಿಗೆ ಆಗಿರುವ ದೌರ್ಜನ್ಯದ ಬಗ್ಗೆ ವಿಡಿಯೋ ಇದೆ, ಯಾವುದು ನಂಬುವುದು ಜನರಿಗೆ ತಿಳಿಯುತ್ತಿಲ್ಲ. ಇನ್ನು ಈ ಹಿಂದೆ ಇವರು ದೂರು ದಾಖಲಿಸಿದ್ದು, ಮೊದಲು ನೀಡಿದ ದೂರು ತನಿಖೆ ಆಗದ ಕಾರಣ ಅದೇ ದೂರು ಮತ್ತೆ ಮತ್ತೆ ನೀಡುತ್ತಿರುವುದು. ಜೊತೆಗೆ ಅಧಿಕಾರಿಗಳು ಮಹಿಳೆ ನೀಡಿದ ದೂರನ್ನ ನಿರ್ಲಕ್ಷಿಸಿದ್ದಕ್ಕೆ ಅವರ ಮೇಲೂ ದೂರು ದಾಖಲಿಸಿದ್ದಾರೆ. ಈ ಕಾರಣಕ್ಕೆ 54 ದೂರು ಎಂದು ಸುಳ್ಳು ಸುದ್ದಿ ಮಾಡಿದ್ದಾರೆ. ಇನ್ನು ಈ ಮಹಿಳೆ ಸತತ 9 ವರ್ಷದಿಂದ ಮಗಳ ಮೇಲೆ ಆಗಿರುವ ಅತ್ಯಾಚಾರದ ವಿರುದ್ಧ ಕೇಸು ದಾಖಲಿಸಿ ಹೋರಾಡುತ್ತಿದ್ದಾರೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಇದೇ ಕಾರಣಕ್ಕೆ ಯಡಿಯೂರಪ್ಪನವರ ಮನೆಗೆ ಕೂಡ ಹೋಗಿದ್ದರು ಎಂದು ತಿಳಿದಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.